ಚಿಕ್ಕಮಗಳೂರು ನಗರದ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಇಂದು ಕೃಷಿ ಸಚಿವರಾದ ಚಲುವನಾರಾಯಣ ಸ್ವಾಮಿಯವರು ಸಾಯಿಲ್ ಮೊನೋಲಿಥ್ ಕಾರ್ಯಕ್ರಮವನ್ನು ಟೇಪ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು.
Exclusive Tarikere, exclusive Kadur, exclusive sir. ಚೂರು ಜಾಗ ಕೊಟ್ಟರೆ ಟೇಬಲ್ ಟೇಬಲ್ ಸರ್. ಅಲ್ಲಿ ನಮಗೆ ಈ ಸ್ಟಡೀಸ್ ಇಂದಾಗಿ ಸಾಯಿಲ್ ಫರ್ಟಿಲಿಟಿನ ಸ್ಟಡಿ ಮಾಡ್ಬೋದು sir. Type of soil sir. ಕಡೂರಲ್ಲಿ ಕೆಂಪು ಮರಳು, ಇದು ಶಾಲೋ ಸಾಯಿಲ್ ಸರ್. ನೋಡ್ಬೋದು, ಶಾಲೋ ಸಾಯಿಲ್ ಇದೆ, ಹಾಗಾಗಿ ಆಲ್ಕಲೈನ್ ಇದೆ. ಹಾಗಾಗಿ ನಮಗೆ ಇಲ್ಲಿ ಸ್ವಲ್ಪ ಗ್ರೀನ್ ಮೆನ್ಯೂರ್ ಸೀಡ್ಸ್ ಓಸಿ ನೋಡಿ ಸರ್, ತುಂಬಾ ಕಡಿಮೆ ಇದೆ ಆರ್ಗ್ಯಾನಿಕ್ ಕಾರ್ಬನ್. ಅಂದ್ರೆ ಟಚ್ ಕೂಡ ಕಳಿಸೋದು ರೆಪ್ರೆಸೆಂಟೇಷನ್ ಬೇರೆ ತಾಲೂಕಿದೆ. ಅಲ್ಲಿ ಪ್ರಾಬ್ಲಮ್ ಎಲ್ಲ ಚೆನ್ನಾಗಿದೆ ಸರ್. ಪ್ರಾಬ್ಲಮ್ ಏನು ಅಂದ್ರೆ ಅಸಿಡಿಕ್ ಸರ್ ಅಲ್ಲಿ, because ತುಂಬಾ ಮಳೆ ಬರ್ತಾ ಇರುತ್ತೆ, ಎಲ್ಲ ಲೀಚ್ ಔಟ್.
ಕ್ರೆಡಿಲ್ ಅಧ್ಯಕ್ಷರು ಹಾಗೂ ಶಾಸಕರಾದ ಟಿ ಡಿ ರಾಜೇಗೌಡ, ಶಾಸಕ ಎಚ್ ಡಿ ತಮ್ಮಯ್ಯ, ಭದ್ರಾ ಕಾಡಾ ಅಧ್ಯಕ್ಷರಾದ ಅಂಶುಮನ್, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮದ ಅಧ್ಯಕ್ಷರಾದ ಬಿಎಚ್ ಹರೀಶ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಜಂಟಿ ಕೃಷಿ ನಿರ್ದೇಶಕರಾದ ಸುಜಾತ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.